ಹಾಯ್ ಫ್ರೆಂಡ್ಸ್, ನಾವಿವತ್ತು ದಿಢೀರಾಗಿ ಟೊಮೆಟೊ ದೋಸೆನ ಹೆಂಗೆ ಮಾಡೋದು ಅಂತ ನೋಡೋಣ. ಫಸ್ಟ್ ನಾವಿಲ್ಲಿ ನಾಲ್ಕು ಟೊಮೆಟೊ ತೊಗೋಬೇಕು. ಅವನ್ನ ಪೀಸಸ್ ಆಗಿ ಕಟ್ ಮಾಡ್ಕೋಬೇಕು. ಮೇಲ್ಗಡೆ ಎಡ್ಜಿರುತ್ತಲ್ಲ, ಅದನ್ನು ತೆಗೆದು ಬಿಡಬೇಕು. ತೆಗೆದು ನಾಲ್ಕು ಪೀಸಸ್ ಆಗಿ ಕಟ್ ಮಾಡ್ಕೋಬೇಕು. ದಿಢೀರಾಗಿ ಫೈವ್ ಮಿನಿಟ್ಸಲ್ಲೇ ಮಾಡ್ಕೋಬೋದು ಫ್ರೆಂಡ್ಸ್ ಇದನ್ನ. ತುಂಬ ಟೇಸ್ಟಿಯಾಗಿರುತ್ತೆ. ಚಟ್ನಿ, ಪಲ್ಯ ಈ ಥರದ್ದೇನೂ ಬೇಕಾಗಲ್ಲ. ನೆಕ್ಸ್ಟ್ ಇದನ್ನು ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೇಕು. ಒಂದು ಎರಡು ಮೂರು ಪೀಸಷ್ಟು ಬೆಳ್ಳುಳ್ಳಿನ ಸುಲಿದು ಹಾಕ್ಕೊಂಡಿದ್ದೀನಿ. ಒಂದು ಹಾಫ್ ಸ್ಪೂನು ಜೀರಾ ಹಾಕ್ಕೋಬೇಕು. ಆಮೇಲೆ ಒನ್ ಟೀ ಸ್ಪೂನಷ್ಟು ಖಾರದ ಪುಡಿನ ಹಾಕ್ಕೋಬೇಕು. ಫುಲ್ಲು ಗ್ರೈಂಡ್ ಮಾಡ್ಕೋಬೇಕು, ಪೇಸ್ಟ್ ಥರ ಗ್ರೈಂಡ್ ಮಾಡ್ಕೋಬೇಕು. ನೆಕ್ಸ್ಟ್ ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಒಂದು ಕಪ್ಪಷ್ಟು ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಹಾಫ್ ಕಪ್ಪಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದನ್ನು ಗಂಟಿಲ್ದಂಗೆ ದೋಸೆ ಹಿಟ್ಟಿನ ಅದಕ್ಕೆ ಕ್ಲೀನಾಗಿ ವಿಸ್ಕಿಂದ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಂಡು ಎಷ್ಟು ಬೇಕಾಗುತ್ತೋ ಅಷ್ಟು ನೀರು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಗಂಟಿರಬಾರ್ದು ಫ್ರೆಂಡ್ಸ್, ದೋಸೆ ಕರೆಕ್ಟಾಗಿ ಬರಲ್ಲ ಗಂಟಿತ್ತು ಅಂದರೆ. ನೋಡಿ, ಸೋಡಾ ಆ ಥರದ್ದು ಏನು ಇಲ್ದಂಗೆ ಮಾಡ್ಬೋದು ಈ ದೋಸೆನ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈವ್ನಿಂಗ್ ಸ್ನ್ಯಾಕ್ಸ್ ಥರನೂ ನಾವು ಇವು ತಿನ್ಕೋಬೋದು, ಇದನ್ನ ಯೂಸ್ ಮಾಡ್ಕೋಬೋದು. ಮಾರ್ನಿಂಗ್ ಇವಾಗ ಲೇಟಾಗಿ ಎದ್ದವಾಗ ಆ ಥರ ಮಕ್ಕಳಿಗೆ ಜಸ್ಟ್ ದಿಢೀರಂಗೆ ಮಾಡ್ಕೊಡ್ಬೋದು ಇದನ್ನ ದೋಸೆನ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದು ಸಲ ಇದನ್ನು ಟ್ರೈ ಮಾಡಿ ನೋಡಿ.
ಫ್ರೈಡ್ ರೈಸ್ ಮಾಡು.
ನೋಡಿ, ಈ ಥರ ಯಾವುದೇ ರೀತಿ ಗಂಟಿಲ್ದಂಗೆ ಇಷ್ಟು ನೀಟಾಗಿ ಕಲಿಸ್ಕೋಬೇಕು.
ಹುಳನ ಹಾಕ್ತಾರೆ ಗೋಬಿಗೆ.
ಈಗ ನಾನು ನಾನ್ ಸ್ಟಿಕ್ ಹಂಚಲ್ಲಿ ಮಾಡ್ತೇನೆ ದೋಸೆನ. ಇದ್ರ ಮೇಲ್ಗಡೆ ಈ ಥರ ನೀಟಾಗಿ ದೋಸೆ ಥರ ಹರಡ್ಬೇಕು ಇದನ್ನ.
ಒಂದು ಸ್ಪೂನ್ ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಆಪ್ಷನಲ್ಲು. ನೀವು ಮಕ್ಳಿಗೆ ಮಾಡಿಕೊಡ್ತಿದ್ದೀರಾ ಅಂದರೆ ತುಪ್ಪ ಹಾಕಿ, ತುಂಬ ಚೆನ್ನಾಗಿರುತ್ತೆ. ಮೇಲ್ಗಡೆ ಸ್ವಲ್ಪ ಖಾರದ ಪುಡಿನ ಹಾಕ್ಕೋಬೇಕು, ಒಳ್ಳೆ ಟೇಸ್ಟ್ ಕೊಡುತ್ತೆ ಫ್ರೆಂಡ್ಸ್ ಇದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಎರಡು ಸೈಡ್ ಎಷ್ಟು ಕ್ಲೀನಾಗಿ ಬೆಂದಿದೆ. ಚಟ್ನಿ ಆ ಥರದ್ದೇನು ಬೇಕಾಗಲ್ಲ ಫ್ರೆಂಡ್ಸ್ ಇದಕ್ಕೆ, ಹಾಗೆ ತಿನ್ಬೋದು. ಚಿಕ್ಕ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಇದು. ಒಂದು ಸಲ ಟ್ರೈ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.